ನಮಸ್ಕಾರ ಸ್ನೇಹಿತರೆ, ನಿಮ್ಮ ದಿನ ಶುಭವಾಗಲಿ. ದೇವರ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಇರಲಿ. ಇಂದು ಸೀತಾಮಾತೆ ಶ್ರೀರಾಮನ ಜೀವನದ ಕತೆ. Ayodhya ಯ ಪವಿತ್ರ ಭೂಮಿಯಲ್ಲಿ ಜನಿಸಿದ ಶ್ರೀರಾಮನು ಸತ್ಯ, ಧರ್ಮ ಮತ್ತು ಕರುಣೆಯ ರೂಪ. ಸೀತಾಮಾತೆ ಶಾಂತಿ, ತ್ಯಾಗ ಮತ್ತು ಪಾವಿತ್ರ್ಯದ ಪ್ರತಿರೂಪ. Rama ಸೀತೆಯ ದಿವ್ಯ ಜೀವನ ಪ್ರೀತಿ, ಭಕ್ತಿ ಮತ್ತು ನಂಬಿಕೆಯ ಪಾಠವನ್ನು ಕಲಿಸುತ್ತದೆ. ಅವರ ಹೆಸರು ಜಪಿಸಿದರೆ ಮನಸ್ಸು ಶಾಂತಿಯಲ್ಲಿ ನೆಲೆಸುತ್ತದೆ. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಜೈ ಶ್ರೀರಾಮ್, ಜೈ ಶ್ರೀರಾಮ್.